ನಮಸ್ತೆ,
ನಮಸ್ತೆ, ನಮಸ್ತೆ, ನಮಸ್ಕಾರ.
ತಮ್ಮ ಹೆಸರು?
B.N ನರಸಿಂಹರಾಜು.
ನರಸಿಂಹರಾಜು ಅವರೇ,
ಓ
ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ. ನನ್ನಿಂದ ಕೆಲವರಿಗೆ
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನ್ನ ನಾನೆಲ್ಲ ನಿಮ್ಮ ಹಣಕ್ಕಾಗಿ ಮಾಡ್ತಾ ಇದ್ದೀರಾ ಅಂತ ಫೋನ್ ಮಾಡಿದ್ದನ, ಅಥವಾ ಗುಣಕ್ಕಾಗಿ ಫೋನ್ ಮಾಡ್ತಾ ಇದ್ದೀರಿ, ಅಥವಾ ಪುಸ್ತಕ ಕಟಿಂಗ್ ಸೇವಿಂಗ್ ಮಾಡ್ತಾ ಇದ್ದೀರಿ ಅಂತ ಫೋನ್ ಮಾಡಿದ್ದನ್ನ. ಏನಕ್ಕೆ ನಮ್ಗೆ ಕರೆಂಟ್ ಹೋಯ್ತು?
ಹಲೋ,
ಏನಕ್ಕೆ ನಮಗೆ ಫೋನ್ ಮಾಡ್ತೀರಾ ಅಂತ ನೀವು?
ಅಲ್ಲ ಸ್ವಾಮಿ, ಒಂದು ನಿಮಿಷ ನನ್ನ ಮಾತನ್ನು ಕೇಳುವಷ್ಟು ತಾಳ್ಮೆ ಇರಲಿ. ಮನುಷ್ಯನಿಗೆ ತಾಳ್ಮೆ ಇದ್ದರೆ ಜೀವನದಲ್ಲಿ ಮುಂದೆ ಬರ್ತಾನೆ. ತಾಳ್ಮೆ ಇರಬೇಕು
ತಾಳಿದವನು ಬಾಳ್ಯಾನು
ಅಲ್ವಾ? ಯಾವುದೇ ಆಗ್ಲಿ ನೀವು ತಪ್ಪು ಅಪಾರ್ಥಗಳನ್ನು ಮಾಡಿಕೊಳ್ಳಬಾರ್ದು, ಆಯ್ತನಪ್ಪ? ನಾನು ನಿನಗೆ ಒಳ್ಳೇದಾಗ್ಬೇಕು, ಒಳ್ಳೇದ್ ಮಾಡ್ಲಿಕ್ಕೆ ಏನೋ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನಾನು ಹೇಳೋದು ಸತ್ಯ ಆದ್ರೆ ಸತ್ಯ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು, ಅಷ್ಟೇನೆ, ಗೊತ್ತಾಯ್ತಾ? ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ, ನಿನ್ನಿಂದ ನಾನು ಹಣ ಪಡೆದುಕೊಳ್ಳೋದಿಲ್ಲ. ಆ ನೀನು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದ್ದೀಯ ಅಲ್ವಾ?
ಹಾ
ನಿಂದು ನರಸಿಂಹರಾಜು ವೃಶ್ಚಿಕ ರಾಶಿ, ಆ ಅಲ್ವಾ?
ಹಾ ಹಾ
ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದೀಯಾ.
ಹಾ
ಊರಲ್ಲಿ ನಿನ್ನ ಏಳಿಗೆಯನ್ನು ಸಹಿಸಿಕೊಳ್ಳಲಾರದೆ ಜನಗಳು ನಿನಗೆ ತುಂಬಾ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ. ಕಾನೂನು ರೀತಿಯಾಗಿ ಏನೇನ್ ಕಷ್ಟ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ ನಿನಗೆ.
ಹಾ.
ಆದ್ರೂ ಅವನೆಲ್ಲ ಹಿಮ್ಮೆಟ್ಟಿ ನೀನು ಮುಂದೆ ಬಂದಿದ್ದೀಯ.
ಏನು ಸೌಂಡ್, ಏನೋ ಸೌಂಡ್ ಅಂತು,
ಆ
ಏನೋ ಸೌಂಡ್ ಕೇಳಿಸ್ತೀಯ ಮಗ? ಗ್ಯಾಸ್ ಹಚ್ಚಿದೆಯಾ? ಹಾ ಹಾ.
ನೀನು ಬಹಳ ಕಷ್ಟಪಟ್ಟು ಬಂದಿರೋ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಂಡು ಕಾನೂನು
ಸ್ವಾಮಿ ಸ್ವಾಮಿ ಸ್ವಾಮಿ, ಅದನ್ನೇ ಹೇಳ್ಬೇಡ್ರಿ, ಯಾವ್ದು ಮುಂದಕ್ಕೆ ವಿಚಾರ ಹೇಳಿ. ಬರೇ ಇದೇ ಆಗೋದು ಒಂದು ಈಗ 6-7 ತಿಂಗಳಿಂದ.
ಆಯ್ತಪ್ಪ.
ಹಾ, ಅದನ್ನೇ ಹೇಳ್ತೀರ, ಕಷ್ಟಪಟ್ಟು ಕಷ್ಟಪಟ್ಟು.
ಅಲ್ಲಪ್ಪ, ನಾನು ಹೇಳೋದು ನೀನು ಸ್ವಲ್ಪ ತಾಳ್ಮೆ, ತಾಳಿಯವನು ಅಲ್ವಾ?
ಹಾ, ಬಾಳೆಹಣ್ಣು. ಹಾ
ನೀನ್ ತಾಳ್ಮೆಯಿಂದ ಕೇಳ್ಕೊಬೇಕು. ನೀನು ಯಾವತ್ತೇ ಆಗ್ಲಿ ಹಿಂಗ್ ಸಿಟ್ಟು ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿ ಬಂದಿದ್ಯಾ. ನೀನು ಸಿಟ್ಟು ಮಾಡ್ಕೊಂಡು ನೀನು ಈ ಪರಿಸ್ಥಿತಿ ಬಂದಿದ್ಯಾ. ಯಾರೋ ಏನೋ ಮಾಡ್ತಾರೆ ಅಂತ ಮಾಡಕ್ ಹೋಗಿ ನೀನ್ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ಯಾ ಅಲ್ವಾ?
ಹಾ,
ಅದಕ್ಕೆ ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ,
ಅದನ್ನೇ ಹೇಳಿ ಸ್ವಾಮಿ, ಮುಂದಕ್ಕೆ ನಾ ಹೊರ್ಗಡೆಗೆ ಹೋಗಂಗೈತೆ.
ಆಯ್ತಪ್ಪ?
ಹಾ
ಕೆಲವೇ ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ.
ಹಾ
ನೀನ್ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ. ನಿನ್ಗೆ ಊರಿನ ಸುತ್ತಮುತ್ತ ಜನ ತೊಂದರೆ ಕೊಡ್ತಾ ಇದ್ದಾರೆ ಅಲ್ವಾ?
ಹಾ ಹಾ
ಅದರಿಂದ ನಿನಗೆ ಮುಕ್ತಿ ಬೇಕು.
ಹಾ
ನಿನಗೆ ಹೇಳ್ಬೇಕು ಅಂತ ಅಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ ಹೊಟ್ಟೆಗೆ.
ಹಾ.
ನಿದ್ದೆ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ, ವ್ಯವಹಾರ ಇಲ್ಲ, ವ್ಯವಹಾರ ಎಲ್ಲ ನಿನಗೆ ಲಾಸು.
ಹಾ ಹಾ
ನೀನು ಮಾಡ್ತಿರ್ತಕ್ಕಂಥ ವ್ಯವಹಾರಗಳು ಎಲ್ಲ ಲಾಸ್ ಆಗಿದ್ದಾವೆ.
ಹಾ
ಬಿಡಿಸಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀನು ಮಾಡ್ತಕ್ಕಂಥ ದುಡ್ಡಿನ ವ್ಯವಹಾರಗಳಲ್ಲಿ ಈಸ್ಕೊಬೇಕಾದ್ರೆ ನರಸಿಂಹಣ್ಣ ದೇವರು, ಆ ದೇವರು, ಈ ದೇವರು, ಅಣ್ಣ ಅಪ್ಪ ಅಂತ ಈಸ್ಕೊಂತಾರೆ.
ಹಾ
ಕೊಡ್ಬೇಕಾದ್ರೆ ನಿನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬಡ್ಡಿ ತಿಂತಾನೆ ಇವನು, ಹಂಗ್ ತಿಂತಾನೆ ಅಂತ. ಅವರ ಮನೆ ಬಾಗಿಲಿಗೆ ಹೋದ್ರೆ ಹೆಂಗಸರು ನಿನಗೆ ಅವಾಚ್ಯ ಶಬ್ದಗಳಿಂದ ನಿನ್ನ ಮಾತಾಡ್ತಾರೆ. ಸತ್ಯನಾ ನಿಜನಾ ಹೇಳು ಅಲ್ವಾ?
ಸತ್ಯ ಸ್ವಾಮಿ, ಸತ್ಯ ಸ್ವಾಮಿ. ಹ್ಮ್
ನೀನ್ ಅವ್ರ ಮನೆ ಬಾಗ್ಲಿಗೆ ಹೋಗಂಗಿಲ್ಲ, ಬಂದ ಇವನು ಲೋಫರ್ ನನ್ ಮಗ, ನಮ್ ಮನೆ ಸಂಸಾರ ಹಾಳು ಮಾಡೋ ದುಡ್ಡು ಕೊಟ್ಟು ಅಂತ ಈ ತರ ಕೆಟ್ಟ ಪದಗಳಿಂದ ಎಲ್ಲ ನಿನ್ನ ಮಾತಾಡ್ತಾರೆ.
ಹ್ಞೂ ಸ್ವಾಮಿ,
ಅವಾಗ ನಿನ್ಗೇನಾಗುತ್ತೆ, ದೇವ್ರೇ ನಾನು ಮಾಡಿರ್ತಕ್ಕಂಥ ಕಷ್ಟಪಟ್ಟು ಕೂಡಿರ್ತಕ್ಕಂಥ ದುಡ್ಡು ಇವತ್ತು ಕಂಡೋರಿಗೆ ಕೊಟ್ಟು ಎಲ್ಲ ಹಾಳು ಮಾಡ್ಕೊಂಡಲ್ಲಪ್ಪ ಅಂತ ಅನಿಸ್ತಾ ಇದೆ ನಿನಗೆ
ಖಂಡಿತ.
ಅಲ್ವಾ?
ಹ್ಮ್
ರಾತ್ರಿ ಹೊತ್ತು 2 ಗಂಟೆ 3 ಗಂಟೆ ಆದ್ರೂ ನಿನ್ಗೆ ನಿದ್ದೆ ಬರ್ತಾ ಇಲ್ಲ,
ನಿದ್ದೆನೇ ಬರಲ್ಲ ಸ್ವಾಮಿ, ಎಲ್ಲ ಬೆಳಗಿನ ಜಾವದಾಗ ಒಂಚೂರು ಬರ್ತೈತೆ ಅಷ್ಟೇ. ಯಾವ್ದಾನ ಈ ದುಡ್ಡು ಒಡವೆ ಕಡೆ ಗ್ಯಾಪ್ ಇಸ್ಕೊಂಡ್ರೆ ಅದು ಬರಲ್ಲ.
ಆಯ್ತಾ?
ಹ್ಮ್
ನಿನ್ನ ಮಡದಿ ನಿನ್ನ ನೋಡಿದ್ರೆ ರಾಕ್ಷಸಿ ತರ ಆಡ್ತಾರೆ, ನಿನ್ನ ನೋಡಿದ್ರೆ ಮುಖ ನೋಡಿದ್ರೆ ಕೆಲ್ಸಕ್ಕೆ ಹೋಗು ಅಂತಾರೆ, ಅದು ಮಾಡು ಇದು ಮಾಡು ಅಂತಾರೆ,
ಅದಕ್ಕೆಲ್ಲ ಈಗ ಒಂದೇ ಇದು ಇನ್ನ ಹೊಟ್ಟೆ ಇದನ್ನು ನೋಡಿ, ಒಂಥರ ಏನೋ ಹೊಟ್ಟೆ ಉರ್ದಂಗ ಆಗುತ್ತೆ, ಹೊಟ್ಟೆಗೆ ಏನೋ ಒಂಥರ ಹಚ್ಕೊಂಡಂಗ ಆಗುತ್ತೆ ಸ್ವಾಮಿ. ಅದನ್ನೇ ಹಾ ಅದಕ್ಕೆ ಅದನ್ನೇ ಹೇಳ್ಬೇಡಿ, ಏನ್ ಪರಿ ಹೆಂಗೆ ಅಂತ ಹೇಳ್ಬಿಡಿ, ಒಂದ್ ಎರಡು ಮಾತು ಮುಗಿಸ್ಬಿಡಿ.
ಬೆಂಕಿ ಬೆಂಕಿ ಬಿದ್ದಂಗ ಆಗುತ್ತೆ. ಅದನ್ನು ಹೇಳ್ತಕ್ಕ ನಿನ್ ಹೇಳ್ತಿದ್ದೀನಲ್ಲಪ್ಪ, ತಾಳಿದವನು
ಬಾಳೆಹಣ್ಣು
ಅಲ್ವಾ? ತಾಳ್ಮೆಯಿಂದ ಕೇಳ್ಬೇಕಲ್ವಾ ನೀನು?
ಹಾ ಅಲ್ರ, ನಾನು ಇರೋದ್ ಹೇಳ್ತೀನಿ ಖಂಡಿತ. ಧರ್ಮಸ್ಥಳದ ಮಂಜುನಾಥನಿಗೂ ಅಲ್ಲಿ ಈಗ ಒಂದ್ 3 ದಿನದಿಂದ ಒಂದೇ ಸಮಕ್ಕೆ ಬೇಜಾಗ್ತಾ ಇತ್ತು ಸ್ವಾಮಿ, ಅದಕ್ಕೋಸ್ಕರ ಜಲ್ದಿ ಹೇಳಿ ಆಚೆ ಕಡೆಗೆ ಹೋಗ್ಬೇಕು.
ದೇವ್ರಿ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ. ಆಯ್ತಪ್ಪ,
ಹಾ
ಈಗ ನಿನಗೆ ವ್ಯವಹಾರ ನಡಿಬೇಕು, ನಿನಗೆ ಮೊದಲು ಊಟ ಸೇರ್ಬೇಕು ಹೊಟ್ಟೆಗೆ
ಹಾ
ಅಲ್ವಾ? ಮನೇಲಿ ನೆಮ್ಮದಿ ಬೇಕು.
ಹಾ
ಮಕ್ಕಳು ನಿನಗೆ ಬೆಲೆ ಕೊಡ್ತಾ ಇಲ್ಲ, ಅದರಲ್ಲಿ ಗಂಡು ಮಗ ಅಂತೂ ನಿನಗೆ ಬೆಲೆ ಕೊಡ್ತಾ ಇಲ್ಲ.
ಹಾ ಅಯ್ಯೋ, ಈಗ ಎಷ್ಟು ಸಲ ಹೇಳ್ತಾರೆ ಯಾರ್ದಲ್ಲ ಇವಾಗ ಸಾಲ ನಮ್ಮ ಫ್ರೆಂಡ್ ಹೋಗಿ ಇಸ್ಕೊಂಬಂದ್ ಕೊಟ್ಟಿದ್ದೀನಿ ಸ್ವಾಮಿ. ಅದೇನು ಕೆಲ್ಸಕ್ಕೆ ಸೇರಕ್ಕಲ್ಲ ಅಥವಾ ಒಂದು ಒಡವೆ ತಗೊಳಕಲ್ಲ, ಏನೂ ಇಲ್ಲ, ಸೋಕಿ ಮಾಡ್ಕೊಂಡು ಓಡಾಡಕ್ಕೆ. ಯಾರೋ ಹೋಗಿ ನಮ್ಮ ವಿಶ್ವಾಸದಾರತವ
ಗೊತ್ತಾಯ್ತು, ಗೊತ್ತಾಗುತ್ತೆ, ನಿನ್ನ ಆತ್ಮೀಯ ಸ್ನೇಹಿತ
ಆತ್ಮೀಯ ಸ್ನೇಹಿತರ ಹೋಗಿ ಇಸ್ಕೊಂಬಂದಿದ್ದೀನಿ ಸ್ವಾಮಿ.
ಆಯ್ತಾ?
ಹ್ಮ್
ಅವನು ಏನೋ ನೀನ್ ಚೆನ್ನಾಗಿರ್ಬೇಕು, ನಿನ್ನ ಒಳ್ಳೆತನ ಅಂತ ಮೆಚ್ಚಿ ನಿನಗೆ ಕೊಟ್ಟಿದ್ದಾನೆ ಅಲ್ವಾ?
ಆಯ್ತು ಸ್ವಾಮಿ, ಕೊಡ್ತಾರೆ ಸ್ವಾಮಿ, ಇನ್ನ ನಾವೇ ಇನ್ನ ಕೊಟ್ಟಿಲ್ಲ ಅವ್ರಿಗೆ.
ಇರ್ಲಿ ಇರ್ಲಿ, ಕೊಡೋ ಅಂತ ದಿವಸ ನಿನಗೂ ಬರುತ್ತೆ, ಆಯ್ತಾ?
ಹಾ ಆಯ್ತು ಸ್ವಾಮಿ, ಕೊಟ್ಟಿದ್ದೀನಲ್ಲ ಎಲ್ಲ ಇರೋ ಒಡವೆ ಎಲ್ಲ ಇಕ್ಕೆ ಅಡ ಕೊಟ್ಟಿದ್ದೀನಿ, ಇನ್ನೇ ಕೊಡೋದು ಅದೇ ಇದು ಕೊಡ್ಬೇಕಷ್ಟೇ.
ಇರ್ಲಿ ಇರ್ಲಿ, ಅವಾಚ್ಯ ಶಬ್ದಗಳನ್ನ ಮಾತಾಡಬಾರ್ದಪ್ಪ, ಆಯ್ತಾ?
ಆಯ್ತು ಸ್ವಾಮಿ. ಹ್ಮ್
ನಿನಗೆ ಈಗ ವ್ಯವಹಾರ ನಡಿಬೇಕು, ನಿನಗೂ ಫಸ್ಟ್ ಊಟ ಸೇರ್ಬೇಕು, ನಿನಗೆ ಅನ್ನ ಕಂಡ್ರೆ ಆಗ್ತಾ ಇಲ್ಲ
ಅಯ್ಯೋ, ಅವ್ರು ಯಾರೋ ನಿಮ್ಮಂಗೆ ಜಲ್ಡೆ ಸ್ವಾಮಿಯವರು ಅಂತ ಹೇಳ್ಬಿಟ್ಟು ಏನ್ ಕಂಡ್ರು ತರಕಾರಿ ಕಂಡ್ರು ಕಾಳು ಕಂಡಂಗ್ ಕಾಣ್ತಾವ್ ನನಗೀಗ. ಅದು ಕಣ್ಣು ಬೇರೆ ಒಂದ್ ಸ್ವಲ್ಪ ಮಬ್ಬು.
ಇರ್ಲಿ, ಅದು ದೃಷ್ಟಿ ದೋಷ ಅಲ್ಲ ಅದು.
ಹಾ.
ನಿನ್ಗೆ ಬಿಡಿಸಿ ಹೇಳ್ಬಿಡ್ತೀನಿ ಎರಡೇ ಮಾತಲ್ಲಿ.
ಮುಗಿಸ್ಬಿಡಿ,
ನಿನ್ಗೆ ಏನ್ಕೆ ಈ ತರ ಎಲ್ಲ ಆಗ್ತಾ ಇದೆ ಅಂತ ನಾನು ಹೇಳ್ಬಿಡ್ತೀನಿ.
ಹೇಳ್ಬಿಡಿ ಸ್ವಾಮಿ.
ನೀನು ಆದಷ್ಟು ದೇವ್ರ ಭಕ್ತ ನೀನು, ದೈವ ಭಕ್ತ ನೀನು.
ಹಾ.
ಜಾಸ್ತಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳನ್ನ ಆಗಾಗ ತುರಿತಾ ಇರ್ತೀರಾ, ನೋಡ್ತಾ ಇರ್ತೀರಾ, ದರ್ಶನ ಮಾಡ್ತಾ ಇರ್ತೀರಾ, ಅದರ ಫಲಗಳನ್ನೆಲ್ಲ ಪಡ್ಕೊಂತಾ ಇದೀಯ ನೀನು.
ಹೌದು ಸ್ವಾಮಿ. ಹಾ.
ಆದರೆ ಒಂದು ಹೆಣ್ಣಿನ ಕಾಟದಿಂದ ನಿನಗೆ ಈ ತರ ಆಗ್ತಾ ಇದೆ.
ಅದು ಹೆಣ್ದೇವ್ರ ಸ್ವಾಮಿ?
ಅಲ್ಲ, ಹೆಣ್ಣು ದೇವ್ರಲ್ಲ, ಒಬ್ಬ ಹೆಣ್ಣು ನಿನಗೆ ನೀನ್ ಬದುಕ್ಲೇಬಾರ್ದು, ನೀನು ಹಾಳಾಗೋಗ್ಬೇಕು, ಆ ನಿನ್ನ ಸಾವನ್ನ ಎದುರು ನೋಡ್ತಾ ಇದ್ದಾಳ ಅವಳು.
ಹಾ ಹಾ.
ಅವಳು ಯಾರು ಅಂತಾನೂ ಹೇಳ್ಬಲ್ಲೆ ನಾನು.
ಇವಾಗ ಅಗಡಿಗೆ ಇನ್ನೊಂದು ಅಲ್ಲಿ ಇನ್ನೊಂದು 5 ನಿಮಿಷ ಬಿಟ್ಟು ಮಾಡ್ತೀರ, ಅದು ಯಾವ್ದೋ ಒಂದು ಹೊರಗಡೆಗೆ ಹೋಗಂಗೆ ಆಗ್ತಾ ಇದೆ.
ಆಯ್ತು ಆಯ್ತು, ಎರಡೇ ನಿಮಿಷ, ನನಗೆ ಬೇರೆ ಕೆಲಸಗಳಿದ್ದಾವೆ.
ಆಯ್ತು ಸ್ವಾಮಿ.
ಆಯ್ತಾ? ನಿನಗೆ ಪರಿಹಾರ ಆಗ್ಬೇಕು ತಾನೇ ಹೆಣ್ಣಿನಿಂದ.
ಆಯ್ತು ಸ್ವಾಮಿ.
ನಿನಗೆ ಊಟ ಸೇರ್ತಾ ಆಯ್ತಾ ಇಲ್ವಪ್ಪ?
ಖಂಡಿತ ಅಲ್ಲೇ ಇವತ್ತಿಗೆ 15-20 ದಿನ ಮುದ್ದೆ ಅಂತ ಊಟ ಮಾಡಿ.
ಈಗ ನೀನು ದಯವಿಟ್ಟು ನಾನು ಹೇಳೋದ್ಕಂತ ಎರಡೇ ನಿಮಿಷದಲ್ಲಿ ಕೆಲಸ ಮುಗ್ದೋಗುತ್ತೆ. ನಿನ್ಗೆ ತಿರ್ಗಾ ಸಾಯಂಕಾಲ ನಿನ್ಗೆ ಹೊಟ್ಟೆ ಹಸ್ತು ನಿನ್ನಂಗೆ ನೀನೇ ಅನ್ನ ಊಟ ಮಾಡಬೇಕು, ಆ ಥರ ಮಾಡ್ತೀನಿ ನಾನು.
ಹಾ. ಹಾ.
ಈಗ ಒಂದು ನಿಂಬೆಹಣ್ಣು ತಗೋ ಹೋಗು ಜಲ್ದಿ.
ಮಗ ನಿಂಬೆಹಣ್ಣು ತಂಬ. ಹಾ, ಬೇಡ ಸ್ವಾಮಿ.
ತಗೊಂಡ ಎದ್ದು ನಿಂತ್ಕೊಳಪ್ಪ.
ಸ್ವಾಮಿ ಪರಮ. ಹಾ.
ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡ್ಕೊಂಡು ನಿಂತ್ಕೋ.
ಆಟಿ ಅಡಿಕ.
ಅಲ್ಲಲ್ಲ, ಮನೆ ಒಳಗೇನೆ ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡ್ಕೊಂಡು ನಿಂತ್ಕೋ.
ಹಾ. ಹಾ.
ಆ ಮೂರ್ ನಿಂಬೆಹಣ್ಣ 3 ಸರಿ ನೀಳಿಸ್ಕೊ, ಮೇಲಿಂದ ಕೆಳಕ್ಕೆ, ನಿನ್ನ ತಲೆ ಭಾಗದಿಂದ ಕಾಲ್ವರೆಗೂ ನಿನ್ನ ಸ್ಪರ್ಶ ಆಗ್ಬೇಕು.
ಹಾ.
ಅದು ನಿಂಬೆಹಣ್ಣು ತಲೆ ಮೇಲಿಂದ ಎದೆ ಮೇಲಿಂದ ಕೈ ಕಾಲು ಮೇಲೆಲ್ಲ ಸ್ಪರ್ಶ ಆಗ್ಬೇಕು ಅದು ನಿಂಬೆಹಣ್ಣು. 3 ಸರಿ ನೀಳಿಸ್ಕೊ. ಇಲ್ಲ ಯಾರ ಕೈಲಾನ ಇದ್ರೆ ಅವ್ರ ಕೈಲಿ ನೀಳಿಸ್ಕೊ. ನಿನ್ನ ಮಡದಿ ಇದ್ರೆ
ಹಾ, ಆಯ್ತು ಸ್ವಾಮಿ, ನಾನೇ ನೋಡ್ಸ್ಕೊಂತೀನಿ.
3 ಸರಿ ನೀಳಿಸ್ಕೊಳಪ್ಪ.
ಬಲಗೈಲ ಎಡಗೈಲ?
ಎಡಗೈಲಿ ಹಿಡ್ಕೊ.
ಹಾ, ಆಯ್ತು ಸ್ವಾಮಿ.
3 ಸರಿ.
ಹಾ ಹಾ, ಆಯ್ತು ಸ್ವಾಮಿ.
3 ಸರಿ ನೀಳಿಸ್ಕೊಂಡ
ಹಾ.
ಎಡಗಾಲಿನ ಕಿರುಬೆರಳೈತಲ್ಲ,
ಹಾ.
ಅದಕ್ಕೆ ಆ ಉಗುರು ಟಚ್ ಮಾಡು ನಿಂಬೆಹಣ್ಣಿಗೆ.
ಹಾ.
3 ಸರಿ ಉಗುರು ಟಚ್ ಮಾಡು.
ಏನ್ ಸ್ವಾಮಿ ಕುಟ್ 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 ಅಂತಿದೆ?
ಹಂಗೇನೆ ಅದು ನಿನಗೆ.
ಅಲ್ಲಲ್ಲ, ಅಲ್ಲಿ ನಿಮ್ಮ ಫೋನಾಗ ಮಾತಾಡ್ಬೇಕಾದ್ರೆ ಕುಟ್ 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 ಅಂತದೆ.
ಇಲ್ಲ ಇಲ್ಲ, ಯಾರೋ ಇಲ್ಲಿ ಬಟ್ಟೆ ಒಗಿತಾ ಇದ್ದಾರಪ್ಪ, ಯಾರೋ ಪಕ್ಕದ ಮನೆಯವರು.
ಹಾ ಹಾ ಆಯ್ತು ಸ್ವಾಮಿ, ಸರಿ.
ಏ ತಡಿಯಮ್ಮ ಹೇಳ್ತೀನಿ. ಏ ಅಮ್ಮ, ಬಟ್ಟೆ ಕುಟ್ ಕುಟ್ ಅಂತ ಒಗಿಬೇಡಮ್ಮ ನೀನು. ಇಲ್ಲಿ ಭಕ್ತಾದಿಗಳು ತೊಂದರೆ ಮಾಡ್ತಾ ಇದೆ, ಇಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು 5 ನಿಮಿಷ
ಬಿಡಿ ಸ್ವಾಮಿ ಅವ್ರ, ಬಿಡಿ ಸ್ವಾಮಿ, ಅಕ್ಕಂದು ಪಾಪ ಅವ್ರ ಕೆಲ್ಸಗಳೇನೋ ಮಾಡ್ತೀನಿ.
ಸುಮ್ಮನಿರ್ರಿ ಅಮ್ಮ. ಅಮ್ಮರೇ, ಅಪ್ಪ, ಏ ಒಗಿಬೇಡಮ್ಮ, ಕುಟ್ ಕುಟ್ ಅಂತ ಶಬ್ದ ಬರ್ತಾ ಐತಿ ಇಲ್ಲಿ. ಹಲೋ.
ಹೇಳಿ ಸ್ವಾಮಿ.
ಏ.